ತೆಂಗಿನ ಎಣ್ಣೆಯನ್ನು ಹೇಗೆ ಪ್ರೊಸೆಸಿಂಗ್ ಮಾಡ್ತೀನಿ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಸ್ಟಮರ್ಸ್ ಬರ್ತಾರೆ, ಒಂದು 100 kg ಕಾಯಿ ಕೊಡ್ತಾರೆ ಅಂದ್ಕೊಳ್ಳಿ. ಈಗ ಅವ್ರು ಜುಟ್ಟು ತೆಗ್ದಿಲ್ಲ, ತೆಗ್ದಿಲ್ದಿದ್ರೆ ನಾವು ಅದನ್ನು ಫಸ್ಟ್ ಜುಟ್ಟನ್ನು ಬಿಡಿಸ್ಕೊಳ್ತೀವಿ, ನಂತರ ಆ ಕಾಯಿನ ಒಡ್ಕೊಳ್ತೀವಿ. ನಂತರ ನಮ್ಮಲ್ಲಿ ಡಿಹೈಡ್ರೇಟರ್ ಅನ್ನೋ ಮಿಷಿನ್ ಇದೆ. ಆ ಮಷಿನ್ ಅಪ್ಗ್ರೇಡೆಡ್ ಮಷಿನ್ ಅಂತ ಹೇಳ್ಬೋದು. ಅದೇನು ಮಾಡುತ್ತೆ, ಜಸ್ಟ್ ಅದರಲ್ಲಿರುವಂಥ ಮಾಯ್ಶ್ಚರ್ನ ತೆಗೆಯುತ್ತೆ ಹೊರತು ನ್ಯೂಟ್ರಿಯೆಂಟ್ಸನ್ನು ಏನೂ ಹಾಳು ಮಾಡೋದಿಲ್ಲ. ಅದರಲ್ಲಿ ಒಂದು 3 to 4 days dry ಆಗುತ್ತೆ ಕಾಯಿ. ಅದು ಡ್ರೈ ಆಗಿದ್ದೆ ನಾವು ಅದರಿಂದ ತೆಗೆದು ಅದನ್ನು ಎಬ್ಕೊಳ್ತೀವಿ. ಕಾಯಿನ ಎಬ್ಬಿಟ್ಟು ಮತ್ತೆ ಕಟ್ಟರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತೀವಿ. ಮತ್ತೆ ಆ ಪೌಡರ್ನ ಬಿಸಿಲಿದ್ರೆ ಬಿಸಿಲಿಗೆ ಹಾಕೋತೀವಿ, ಇಲ್ದಿದ್ರೆ ಮತ್ತೆ ಡಿಹೈಡ್ರೇಟರ್ಗೆ ಹಾಕೋತೀವಿ. ಯಾಕಂದರೆ ಮಾಯ್ಶ್ಚರ್ ಇದ್ದರೆ ಎಣ್ಣೆನ ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಆಮೇಲೆ ಎಕ್ಸ್ಪೆಲ್ಲರ್ಗೆ ಹಾಕ್ತೀವಿ. ಒಂದು ಸಲ ಹಾಕುವಾಗ ಒಂದು 200 kg, 300 kg, 400 kg ಹಾಕ್ತೀವಿ. ಈಗ ಕಸ್ಟಮರ್ಸ್ ಸಪ್ರೇಟಾಗಿ 50 kg, 100 kg ತಂದಿರ್ತಾರೆ. ಅವ್ರ ಕಾಯಿಗಳನ್ನ ಸಪ್ರೇಟಾಗಿ ಪುಡಿ ಮಾಡಿ ಸಪ್ರೇಟ್ ಇಟ್ಕೊಂಡು ಒಬ್ರದ್ದಾದಮೇಲೆ ಒಬ್ರದನ್ನು ಹಾಕಿ ಎಕ್ಸ್ಪೆಲ್ಲರ್ಗೆ ಹಾಕಿ ಜಸ್ಟ್ ಅದನ್ನು ಒಂದು 2 ಡೇಸ್ ಬಿಡ್ತೀವಿ ಸರ್. ಆಟೋಮೆಟಿಕಲಿ ಸೆಡಿಮೆಂಟೇಷನ್ ಪ್ರೋಸೆಸ್ಸಲ್ಲಿ ಅದು ಫಿಲ್ಟರ್ ಆಗುತ್ತೆ. ಆಮೇಲೆ ನಾವು ಕಸ್ಟಮರ್ಸ್ಗೆ ಕೊಡ್ತೀವಿ. ಈಗ ಕೆಲವು ಸಲ ವಿತಿನ್ ಎ ಡೇ ಅದು ಫಿಲ್ಟರ್ ಆಗಿಬಿಡುತ್ತೆ. ಈ ಕೆಲವು ಸಲ 2 ದಿನ ಡೇ ಆ್ಯಂಡ್ ನೈಟ್ ನಾವು ಡಿಹೈಡ್ರೇಟರ್ ಆನ್ ಮಾಡಿದ್ರೆ 2 ಡೇಸ್ ಸಾಕು ನಮಗೆ ಡ್ರೈ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಮಾಡಿ ವಿತಿನ್ 4 ಡೇಸ್ ಕಸ್ಟಮರ್ಸ್ಗೆ ಕೊಟ್ಬಿಡ್ತೀವಿ ಎಣ್ಣೆ.
ಕಂಟಿನ್ಯೂ.
ಅದೇ ಸರ್, ನಾನು ಈಗಾಗಲೇ ಹೇಳಿರೋ ಪ್ರಕಾರ ನಾವು ತುಂಬ ಈಗ ಫ್ಲೋರ್ಸ್ ಆಗಿರ್ಬೋದು, ಮಸಾಲ ಪೌಡರ್ಸ್ ಆಗಿರ್ಬೋದು ಅಥವಾ ಆಯಿಲ್ಸ್ ಆಗಿರ್ಬೋದು, ತುಂಬ ಜಾಸ್ತಿಯನ್ನು ಒಂದೇ ಸಲ ತಯಾರು ಮಾಡಿ ಇಡೋದಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ದಿನಕ್ಕೆ ಬೇಕಾಗಿರ್ಬೋದು ಅಥವಾ ಒಂದು 2 ದಿನ 3 ದಿನಕ್ಕೆ ಬೇಕಾಗಿರುವಂಥದ್ದು ರೆಡಿ ಮಾಡಿಡ್ತೀವಿ. ಹಾಗಾಗಿ ನಮ್ಮಲ್ಲಿ ಅತ್ಯಂತ ಹೆಚ್ಚು ಹಳೆ ಪದಾರ್ಥಗಳು ಸ್ಟಾಕ್ ಇರೋದಿಲ್ಲ. ನೀವು ಅಷ್ಟೇ ತಗೊಂಡೋಗುವಾಗ 10 kg ಏನು ತಗೊಂಡೋಗೋದಿಲ್ಲ, ಮ್ಯಾಕ್ಸಿಮಮ್ 5 kg ಗೋಧಿ ಹಿಟ್ಟು, 2 kg ಅಕ್ಕಿ ಹಿಟ್ಟು.
ಹೌದು, ಎಷ್ಟು ಬೇಕು ಅಷ್ಟು ತಗೊಂಡೋದ್ರೆ ಸಾಕಷ್ಟೇ. ಹೌದು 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 ಹೌದು. ಒಂದು ಮಂತಿಗೆ ಕ್ಲಿಯರ್ ಆಗ್ತದೆ ಆಲ್ಮೋಸ್ಟ್.
ಹಾಗಾಗಿ ವಿತಿನ್ ಅ ಮಂತ್ ಅದು ಖಾಲಿ ಆಗುತ್ತೆ. ಹಾಗಾಗಿ ಹಾಳಾಗೋದು, ಹಳೆ ಪ್ರಿಸರ್ವೇಟಿವ್ಸ್ ಹಾಕುವಂಥ ಅಗತ್ಯತೆಯೇ ಬರೋದಿಲ್ಲ, ನಾವು ಹಾಕೋದು ಇಲ್ಲ ಸರ್.